ನಮಸ್ಕಾರ ಪ್ರೀತಿಯ ಬಂಧುಗಳೇ, ಮನಸ್ಸಿಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕನ್ನು ನೀಡುವ Aadyatma prapancha the spirit of Hindu ಚಾನಲ್ಗೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಶ್ರೀದೇವಿ ದಿವ್ಯ ದರ್ಶನ ಸ್ಕಂದ 1, ಮಧು ಕೈಟಭರ ವಧೆ. ಮಹಾಪ್ರಳಯ ಕಾಲದಲ್ಲಿ ಜಗತ್ತೆಲ್ಲ ಜಲಮಯವಾಯಿತು. ಆಗ ಶ್ರೀ ವಿಷ್ಣುವು ಶೇಷಶಾಯಿಯಾದನು, ಯೋಗಾನಿದ್ರಾ ಪರವಶನಾದನು. ವಿಷ್ಣುವಿನ ಕಿವಿಯಿಂದ ಮಧು ಕೈಟಭರೆಂಬ ಪರಾಕ್ರಮಿಗಳು ಹುಟ್ಟಿ ಜಲದಲ್ಲಿ ಸಂಚರಿಸತೊಡಗಿದರು. ಹಾಗೂ ನಾವು ಯಾರು, ಹೇಗಾದೆವು, ಜಲದಲ್ಲಿ ಮುಳುಗದಿರುವುದರಿಂದ ನಾವೇ ಬಲಶಾಲಿಗಳು, ಎಲ್ಲವೂ ಶಕ್ತಿಯಿಂದಲೇ. ಆ ಶಕ್ತಿದೇವಿಯನ್ನು ಕುರಿತು ಧ್ಯಾನಿಸೋಣ ಎಂದುಕೊಂಡರು. ಅವರಿಗೆ ಸರಸ್ವತಿ ಮಂತ್ರ ಬೀಜಾಕ್ಷರವೂ ದೊರೆಯಿತು. ಸಾಧನ ಸಂಪತ್ತಿನಿಂದ ಸಕಾಲದಲ್ಲಿ ಶ್ರೀ ಸರಸ್ವತಿಯು ವಿದ್ಯುದ್ರೂಪಳಾಗಿ ಬೆಳಗಿದಳು. ಆ ದೈತ್ಯರು, ದೇವಿ ದಯಾಮಯಿ, ನಾವು ಇಚ್ಛಾಮರಣಿಗಳಾಗಬೇಕು ಎಂದು ಬೇಡಿದರು. ವರವು ದೊರೆತ ಮೇಲೆ ಪಿತಾಮಹನನ್ನೇ ಯುದ್ಧಕ್ಕೆ ಆಹ್ವಾನಿಸಿದರು. ದುಷ್ಟರೊಡನೆ ಸೆಣಸುವುದರ ಬದಲು ತನ್ನ ಸ್ವಾಮಿಯಾದ ವಿಷ್ಣುವನ್ನು ಕುರಿತು ಬ್ರಹ್ಮನು ಸ್ತೋತ್ರ ಮಾಡಿದನು. ದೀನನಾಥ ಹರೇ ವಿಷ್ಣು ವಾಮನೋತ್ತಿಷ್ಟ ಮಾಧವ ಭಕ್ತಾರ್ತಿಹೃತ್ ಋಷಿಕೇಶ ಸರ್ವವಾಸ ಜಗತ್ಪತೆ ಅಂತರ್ಯಾಮಿನ್ನ ಮೇಯಾತ್ಮಾನ್ ವಾಸುದೇವ ಜಗತ್ಪತೆ ದುಷ್ಟಾರಿನಾಶನೈಕಾಗ್ರಚಿತ್ತ ಚಕ್ರ ಗದಾಧರ ಸರ್ವಜ್ಞ ಸರ್ವಲೋಕೇಶ ಸರ್ವಶಕ್ತಿ ಸಮನ್ವಿತ ಉತ್ತಿಷ್ಟೋತ್ತಿಷ್ಟ ದೇವೇಶ ದುಃಖನಾಶನ ಪಾಹಿ ಮಾಂ ವಿಶ್ವಂಬರ ವಿಶಾಲಾಕ್ಷ ಪುಣ್ಯಶ್ರವಣ ಕೀರ್ತನ ಜಗದ್ಯೋನೇ ನಿರಾಕಾರ ಸರ್ಗಸ್ಥಿತ್ಯಂತಕಾರಕ. ಈ ರೀತಿ ಸ್ತೋತ್ರ ಮಾಡಿದರೂ ವಿಷ್ಣುವು ಎಚ್ಚರಗೊಳ್ಳಲಿಲ್ಲ. ಯೋಗನಿದ್ರೆಯಿಂದ ವಿಷ್ಣುವನ್ನು ಎಚ್ಚರಗೊಳಿಸಲು ಬ್ರಹ್ಮನು ಶ್ರೀದೇವಿಯನ್ನು ಕುರಿತು ಸ್ತುತಿ ಮಾಡಿದನು. ಬ್ರಹ್ಮನ ಭಕ್ತಿಪೂರ್ವಕವಾದ ಪ್ರಾರ್ಥನೆಯನ್ನು ಮನ್ನಿಸಿದ ದೇವಿಯು ವಿಷ್ಣುವಿನ ದೇಹದಿಂದ ಹೊರಹೊರಟು ನಿಂತಳು. ವಿಷ್ಣುವು ಎಚ್ಚರಗೊಂಡನು. ಬ್ರಹ್ಮನು ಬಹಳ ಸಂತೋಷದಿಂದ, ಓ ವಿಷ್ಣುವೇ, ದಿತಿಯ ಮಕ್ಕಳಾದ ಮಧು ಮತ್ತು ಕೈಟಭರು ಕಾಳಗಕ್ಕೆ ಸಿದ್ಧರಾಗಿದ್ದಾರೆ. ಆ ರಾಕ್ಷಸರ ಭಯದಿಂದ ಬಂದಿರುವೆನು. ಕರುಣಾಳುವಾದ ನೀನು ನನ್ನನ್ನು ಕಾಪಾಡು ಎಂದನು. ಆಗ ವಿಷ್ಣುವು ಅವನಿಗೆ ಅಭಯ ಪ್ರದಾನ ಮಾಡಿದನು. ಅದೇ ವೇಳೆಗೆ ಮಧು ಕೈಟಭರು ಮಾಧವನನ್ನು ಕಂಡು ಯುದ್ಧಕ್ಕೆ ತೊಡಗಿದರು. ಬ್ರಹ್ಮನು ಸಾಕ್ಷಿಯಂತೆ ನಿಂತನು. ಯುದ್ಧದಲ್ಲಿ ವಿಷ್ಣುವೇ ಬಳಲಿಕೆಯನ್ನು ಪಡೆದನು. ಆದರೆ ಉಪಾಯಾಂತರದಿಂದ ಅವರನ್ನು ಕೊಲ್ಲಲು ಯೋಚಿಸುವವನಾಗಿ ಪರಾಶಕ್ತಿಯನ್ನು ಪ್ರಾರ್ಥಿಸಿದನು. ಆ ಅಸುರರೀರ್ವರು ಇಚ್ಛಾಮರಣಿಗಳೆಂಬುದನ್ನು ಅರಿತನು. ಅದೇ ವೇಳೆಗೆ ಆಕಾಶದಲ್ಲಿ ಆ ದೇವಿಯು ಪ್ರತ್ಯಕ್ಷಳಾದಳು. ನಮೋ ದೇವಿ ಮಹಾದೇವಿ ಸೃಷ್ಟಿ ಸಂಹಾರಕಾರಿಣಿ ತಾಯಿ, ದೈತ್ಯರನ್ನು ಕೊಲ್ಲಲು ಶಕ್ತಿಯನ್ನು ಕೊಡು. ಅವರು ತಾವಾಗಿಯೇ ಮರಣವನ್ನು ಬಯಸುವಂತೆ ಅವರಿಗೆ ಬುದ್ಧಿಯನ್ನುಂಟು ಮಾಡು. ದೇವತೆಗಳನ್ನು ರಕ್ಷಿಸು. ನಿನಗೆ ನಮಸ್ಕಾರ ಎನ್ನಲು ಕೃಪಾಮೂರ್ತಿಯಾದ ದೇವಿಯು ಮಧು ಕೈಟಭರನ್ನು ಮಂಕುಗೊಳಿಸಿದಳು. ಮಾಯಾಪಾಶಕ್ಕೆ ಸಿಲುಕಿದುದರಿಂದ ಮೋಹಗೊಂಡರು. ಅದನ್ನು ಗಮನಿಸಿದ ವಿಷ್ಣುವು ಗರ್ವದಿಂದ ಮೆರೆಯುತ್ತಿರುವ ಅಸುರರೀರ್ವರನ್ನು ಕರೆದು, ರಾಕ್ಷಸರೇ, ನಿಮ್ಮ ಶಕ್ತಿ ಶೌರ್ಯಗಳನ್ನು ಕಂಡು ಸಂತೋಷವಾಗಿದೆ. ನಿಮಗೆ ಬೇಕಾದ ವರಗಳನ್ನು ಬೇಡಿ.
ಕೊಡುತ್ತೇನೆ ಎಂದನು. ವಿಷ್ಣುವಿನ ಮಾತನ್ನು ಕೇಳಿದ ಅಸುರರು ದುರಭಿಮಾನದಿಂದ, ವಿಷ್ಣು, ನಾವು ಭಿಕ್ಷೆ ಬೇಡುವವರಲ್ಲ, ನಾವೇ ನಿನಗೆ ವರವನ್ನು ಕೊಡುತ್ತೇವೆ ಎಂದರು. ವಿಷ್ಣುವು ಪ್ರಸನ್ನವದನನಾಗಿ, ಬಹಳ ಸಂತೋಷ, ನನ್ನಿಂದ ನೀವಿಬ್ಬರು ಮರಣ ಹೊಂದಲು ಸಿದ್ಧರಾಗಿ ಎಂದು ವರವನ್ನು ಕೇಳಿದನು. ಅಸುರರಾದರೂ ಅಸತ್ಯವಂತರಲ್ಲ, ಮೋಹದಿಂದ ಮಾತಿನಲ್ಲಿ ಮೋಸ ಹೋದರು. ಉಪಾಯವಾಗಿ ಲಕ್ಷ್ಮೀಪತಿಯೇ, ನೀರಿಲ್ಲದ ಕಡೆ ನಮ್ಮನ್ನು ಕೊಲ್ಲಬೇಕು ಎಂದರು. ಆ ಕೂಡಲೇ ವಿಷ್ಣುವು ಆದಿಶಕ್ತಿಯನ್ನು ಧ್ಯಾನಿಸಿ ಚಕ್ರಾಯುಧವನ್ನು ಧರಿಸಿದನು. ತನ್ನ ತೊಡೆಗಳನ್ನು ದೊಡ್ಡದಾಗಿ ಬೆಳೆಸಿ ಮಧುಕೈಟಭರ ತಲೆಗಳನ್ನು ತನ್ನ ತೊಡೆಗಳ ಮೇಲೆ ಮಲಗಿಸಿ ಕತ್ತರಿಸಿದನು. ಮಧುಕೈಟಭರ ಮೇಧಸ್ಸು ಹರಿದು ಹರಡಿ ನಿಂತ ವಸ್ತುವೇ ಮೇದಿನಿಯಾಯಿತು, ಮಣ್ಣು ತಿನ್ನಬಾರದ ವಸ್ತುವಾಯಿತು. ಜಗತ್ಪಾಲಕನಾದ ವಿಷ್ಣುವೇ ಆ ಪರಾಶಕ್ತಿಯನ್ನು ಪ್ರಾರ್ಥಿಸಿದನು. ಆ ದೇವಿಗಿಂತಲೂ ಮಿಗಿಲಾದವರಿಲ್ಲವೆಂದು ಅರಿತನು. ಆದುದರಿಂದ ವ್ಯಾಸರು ಹೇಳಿದರು, ಸತ್ಯಂ ಸತ್ಯಂ ಪುನಃ ಸತ್ಯಂ ವೇದಶಾಸ್ತ್ರ ಅರ್ಥನಿರ್ಣಯ ಪೂಜನೀಯ ಪರಾಶಕ್ತಿರ್ನಿರ್ಗುಣ ಸಗುಣಾಥವಾ. ಮೋಕ್ಷಾಪೇಕ್ಷಿಗಳು ಪರಾಶಕ್ತಿಯನ್ನೇ ಪೂಜಿಸಬೇಕೆಂಬುದು ಎಲ್ಲ ವೇದಶಾಸ್ತ್ರಗಳ ಮುಖ್ಯ ಉಪದೇಶ. ಸೂತರು ಹೇಳಿದರು, ಋಷಿಗಳೇ, ವೇದಶಾಸ್ತ್ರಗಳಲ್ಲಿ ಬ್ರಹ್ಮ, ವಿಷ್ಣು, ರುದ್ರರು ಅನಾದಿ ದೇವತೆಗಳು. ಅವರು ಸೃಷ್ಟಿ, ಸ್ಥಿತಿ, ಸಂಹಾರ ಮಾಡುವರು. ಅವರು ರಜ, ಸತ್ಯ, ತಮೋಗುಣಗಳನ್ನವಲಂಬಿಸಿ ಕಾರ್ಯ ಮಾಡುವರು. ಆದರೆ ಲೋಕದ ಜನರು ಬ್ರಹ್ಮನೇ ತಂದೆ, ಅವನೇ ಶ್ರೇಷ್ಠನು ಎಂದು, ಅವತಾರ ಮಾಡಿ ದುಷ್ಟರನ್ನು ದಮನ ಮಾಡಿ ಶಿಷ್ಟರನ್ನು ಪಾಲಿಸುವ ವಾಸುದೇವನು ಸರ್ವೋತ್ಕೃಷ್ಟನೆಂದು, ಲೋಕಗಳಿಗೆ ಸುಖದಾಯಕನಾದ ಸರ್ವಶಕ್ತಿ ಪರಿವೃತನಾದ ಮಂಗಳಮೂರ್ತಿ ಮಹಾದೇವನೇ ಮಹಿಮಾವಂತನೆಂದು, ಹೀಗೆ ಪ್ರಪಂಚವನ್ನು ಬೆಳಗುವ ಪ್ರತ್ಯಕ್ಷ ದೇವತೆ ಪ್ರಭಾಕರನೇ ಪ್ರಭಾವಶಾಲಿ ಎಂದು, ಸರ್ವಕರ್ಮಗಳಲ್ಲಿ ಸ್ವಾಹಾದೇವಿಯೊಡನೆ ಬೆಳಗುವ ಸ್ವರ್ಗಪ್ರಾಪ್ತಿ ಮಾಡಿಕೊಡುವ ಸಮೀಪದ ಅಗ್ನಿಯೇ ಶ್ರೇಷ್ಠನೆಂದು ಬಗೆ ಬಗೆಯ ಭಾವನೆಗಳಿಂದ ಭೇದ ಬುದ್ಧಿಯಿಂದ ಉಪಾಸನೆ ಮಾಡುವರು. ಎಲ್ಲ ವಸ್ತುಗಳಲ್ಲಿ ಶಕ್ತಿಯು ಇದೆ. ದೇವಿಯು ಎಲ್ಲ ಪದಾರ್ಥಗಳಲ್ಲಿ ಶಕ್ತಿಯ ರೂಪವಾಗಿದ್ದಾಳೆ. ಶಕ್ತಿಯಿಲ್ಲದ ತ್ರಿಮೂರ್ತಿಗಳು ಅಶಕ್ತರೆಂಬುದಾಗಿ ಹೇಳಲ್ಪಡುತ್ತದೆ. ಸೃಷ್ಟಿಯ ಒಂದೊಂದು ವಸ್ತು, ಪ್ರಾಣಿ, ಮನುಷ್ಯರಲ್ಲಿ ಒಂದೊಂದು ಬಗೆಯ ಶಕ್ತಿ ಇದೆ. ಬುದ್ಧಿವಂತರು ಈ ಎಲ್ಲ ಬಗೆಯ ಶಕ್ತಿಗಳ ಆದಿಶಕ್ತಿಯನ್ನು ಸಗುಣ ಅಥವಾ ನಿರ್ಗುಣ ರೀತಿಯಲ್ಲಿ ಉಪಾಸನೆ ಮಾಡುವರು. ಆದಿಶಕ್ತಿಯು ಪುರುಷಾರ್ಥಗಳ ಒಡೆಯಳು. ತಸ್ಮಾಚ್ಛಕ್ತಿ ಸದಾ ಸೇವ್ಯ ವಿದ್ವದ್ಭಿ ಕೃತನಿಶ್ಚಯೈ ನಿಶ್ಚಯ ಸರ್ವಶಾಸ್ತ್ರಾಣಾಂ ಜ್ಞಾತವ್ಯೋ ಮುನಿಸತ್ತಮ. ಮುನಿಗಳೇ, ಎಲ್ಲ ದೇವತೆಗಳ ಧ್ಯೇಯ ವಸ್ತುವಾದ ಆದಿಶಕ್ತಿಯನ್ನು ಪರದೇವತೆಯೆಂದು ಅರಿತು ಉಪಾಸನೆ ಮಾಡಿರಿ ಎಂದು ಎಲ್ಲ ಶಾಸ್ತ್ರಗಳು ಸಿದ್ಧಾಂತ ಮಾಡಿವೆ ಎಂಬುದನ್ನು ತಿಳಿಯಿರಿ. ಈ ವಿಚಾರ ಲಹರಿಯನ್ನು ವಿಷ್ಣುವಿನಿಂದ ಬ್ರಹ್ಮ, ನಾರದ, ವ್ಯಾಸರು ತಿಳಿದುಕೊಂಡರು. ಶಕ್ತಿಯೇ ಶ್ರೇಷ್ಠಳೆಂಬುದು ಸಿದ್ಧಾಂತವು. ಹೀಗೆ ಉಪಾಸನೆ ಮಾಡುವುದು ಶ್ರೇಯಸ್ಕರ, ಮುಕ್ತಿಯು ಸುಲಭವು.
ಈ ತೀರ್ಮಾನವನ್ನು ತ್ರಿಮೂರ್ತಿಗಳೇ ಮಾಡಿರುವುದರಿಂದ ಎಲೈ ಮಹಾಮುನಿಯಾದ ವ್ಯಾಸನೇ, ಈಗಲೇ ನೀನು ಮನೋಹರವಾದ ಮೇರು ಶಿಖರದಲ್ಲಿ ಕುಳಿತು ಪರಾಶಕ್ತಿಯನ್ನು ಕುರಿತು ತಪಸ್ಸು ಮಾಡು ಎಂದು ನಾರದನು ಸಲಹೆ ನೀಡಿದನು ಮತ್ತು ಕೃಪೆಯಿಂದ ವಾಗ್ಬೀಜವಾದ ಏಕಾಕ್ಷರ ಮಂತ್ರವನ್ನು ಉಪದೇಶಿಸಿದನು. ಗುರು ನಾರದನ ಅಭಿಪ್ರಾಯದಂತೆ ವ್ಯಾಸ ಮಹರ್ಷಿಯು ಮಗನು ಬೇಕೆಂಬ ಇಚ್ಛೆಯಿಂದ ಮಹಾದೇವಿಯನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಲು ತೊಡಗಿದನು. ವ್ಯಾಸನು ಪಂಚಭೂತಗಳ ಅಭಿಮಾನಿ ದೇವತೆಗಳಂತೆ ಸಮರ್ಥನಾದ ಸುಪುತ್ರನು ಹುಟ್ಟಲಿ ಎಂದು ಈಶ್ವರನನ್ನು ಪೂಜಿಸುತ್ತಾ ದೇವಿಯ ಮಂತ್ರ ಜಪಿಸುತ್ತಾ ತಪಸ್ಸಿನಲ್ಲಿ ತನ್ಮಯನಾದನು. ವ್ಯಾಸ ಋಷಿಯ ಜಡೆಯಿಂದ ಹರಡಿದ ತೇಜಸ್ಸು ಇಂದ್ರನನ್ನು ಭಯಗೊಳಿಸಿತು, ಶಿವನನ್ನು ಸಂತೋಷಗೊಳಿಸಿತು. ಲೋಕಗುರುವಾದ ಶಿವನು ವ್ಯಾಸನಿಗೆ ದರ್ಶನವಿತ್ತನು. ಸಕಲ ವಸ್ತು ಸಾರಭೂತವಾದ ಶಕ್ತಿ, ಅರಿವು, ಯಶಸ್ಸು, ಪ್ರೀತಿ, ಸತ್ಯವು ಮೇಳವಿಸಿರುವ ದೃಢಕಾಯನಾದ ಮಹಾಯೋಗಿ ಬ್ರಹ್ಮನಿಷ್ಠನಾದ ಮಗನು ಜನಿಸುವನು ಎಂದು ಶಿವನು ವರವನ್ನು ಕೊಡಲು ಆನಂದತುಂದಿಲನಾದ ವ್ಯಾಸನು ನಂದಿವಾಹನಿಗೆ ವಂದಿಸಿದನು. ಆತುರವಾಗಿ ತನ್ನ ಆಶ್ರಮವನ್ನು ಸೇರಿದನು. ಅರಣಿ ಉತ್ತರಾರಣಿಗಳ ಮಂಥನದಿಂದ ಅಗ್ನಿಯು ಹುಟ್ಟುವನು. ಆದರೆ ನನಗೆ ಸುಂದರಳಾದ ಸತಿಯು ಹೇಗೆ ದೊರಕುವಳು? ವಿವಾಹವಾದ ಮೇಲೆ ಸತಿಯು ಸಂಸಾರದಲ್ಲಿ ಬಂಧನರೂಪಗಳೇ ಆಗುವುದರಿಂದ ಏನು ಮಾಡಲಿ ಎಂದು ಚಿಂತಿಸಲು ಘೃತಾಚಿ ಎಂಬ ಅಪ್ಸರ ಸ್ತ್ರೀಯು ಹತ್ತಿರದಲ್ಲೇ ಕಾಣಿಸಿಕೊಂಡಳು. ಆಕೆಯನ್ನು ವಿವಾಹವಾಗಲು ಆಸಕ್ತಿಯುಂಟಾದರೂ ಧರ್ಮದೃಷ್ಟಿಯಿಂದ ಸಂಯಮಿಯಾಗಿ ಪರಿಣಾಮವನ್ನು ಕುರಿತು ಯೋಚಿಸತೊಡಗಿದನು. ಗೃಹಸ್ಥಾಶ್ರಮ ಸುಖದಿಂದ ಸುಪುತ್ರನನ್ನು ಪಡೆಯಬಹುದು. ಆದರೆ ಈ ಅಪ್ಸರ ಸ್ತ್ರೀಯರ ಮೋಹಪಾಶದಲ್ಲಿ ಸಿಲುಕಿದ ಪುರೂರವನು ಬಹಳ ಪಶ್ಚಾತ್ತಾಪಪಟ್ಟನು ಎಂದು ಸೂತರು ಹೇಳಲು ಶೌನಕರು ಊರ್ವಶಿ ಪುರೂರವನ ವೃತ್ತಾಂತವನ್ನು ವಿವರಿಸೆಂದು ಕೇಳಿಕೊಂಡರು. ಒಂದಾನೊಂದು ದಿವಸ ದೇವತೆಗಳ ಗುರು ಬೃಹಸ್ಪತಿಯ ಪತ್ನಿ ತಾರೆ ಯಜ್ಞ ಮಾಡುತ್ತಿದ್ದ ಚಂದ್ರನ ಮನೆಗೆ ಹೋದಳು. ಸುಂದರಿ ತಾರೆಯನ್ನು ನೋಡಿ ಚಂದ್ರನು ಕಾಮವಶನಾದನು. ತಾರೆಯೂ ಚಂದ್ರನಲ್ಲಿ ಅನುರಕ್ತಳಾದಳು. ಎಷ್ಟು ದಿವಸಗಳಾದರೂ ತಾರೆಯು ಬರದಿದ್ದುದರಿಂದ ಗುರುವು ಚಂದ್ರನನ್ನು ಕಂಡು ತಾರೆಯನ್ನು ತನ್ನ ಮನೆಗೆ ಕಳುಹಿಸುವಂತೆ ನುಡಿದನು. ಚಂದ್ರನು ಒಪ್ಪಲಿಲ್ಲ. ಇಂದ್ರ, ಶಿವ ಯಾರ ಮಾತನ್ನು ಕೇಳಲಿಲ್ಲ. ದೈತ್ಯಗುರು ಶುಕ್ರನು ಅಸುರ ಸೈನ್ಯದೊಡನೆ ಚಂದ್ರನ ಬೆಂಬಲಕ್ಕೆ ನಿಂತನು. ಅಷ್ಟರಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮನು ಯುದ್ಧವನ್ನು ತಡೆದು ತಾರೆಯನ್ನು ಗುರುವಿನ ಮನೆಗೆ ಕಳುಹಿಸಿದನು. ಆದರೇನು, ತಾರೆಯು ಹಡೆದ ಮಗು ಚಂದ್ರನದೆಂದು ಅವಳೇ ಹೇಳಿದುದರಿಂದ ಚಂದ್ರನು ಆ ಮಗುವನ್ನು ಬುಧನೆಂದು ಕರೆದನು. ಬುಧನು ಬುದ್ಧಿವಂತನು, ಪರಾಕ್ರಮಿಯು, ಸುಂದರನು. ಇವನ ಮಗನೇ ಪುರೂರವ. ವೈವಸ್ವತ ಮನುವಿನ ಮಗ ಸುದ್ಯುಮ್ನ ರಾಜನು ಬೇಟೆಗೆ ಹೋಗಿ ಕುಮಾರವನವನ್ನು ಪ್ರವೇಶಿಸಿ ಹೆಂಗಸಾದನು. ಕಾರಣ ಶಿವಪಾರ್ವತಿಯರ ಕ್ರೀಡಾಸ್ಥಾನ ವನವನ್ನು ಪ್ರವೇಶಿಸಿದವರು ಸ್ತ್ರೀಯಾಗಲೆಂದು ಪಾರ್ವತಿಯ ಶಾಪ. ಈ ಪ್ರಕಾರ ಸುದ್ಯುಮ್ನ ರಾಜನು ಇಲಾ ಎಂಬ ಸ್ತ್ರೀಯಾಗಿರುವಾಗ ಚಂದ್ರತಾರೆಯರ ಮಗ ಬುಧನು ಅವಳನ್ನು ಮೋಹಿಸಿ ಪುರೂರವನೆಂಬ ಪುತ್ರನನ್ನು ಪಡೆದನು. ವಸಿಷ್ಠ ಋಷಿಯು ಶಿವನನ್ನು ಪೂಜಿಸಿ ಸುದ್ಯುಮ್ನನಿಗೆ ಪುರುಷತ್ವ ಬರುವಂತೆ ಮಾಡಿದರು. ಸುದ್ಯುಮ್ನನು ಪುತ್ರ ಪುರೂರವನಿಗೆ ಪಟ್ಟ ಕಟ್ಟಿ ಕಾಡಿಗೆ ನಡೆದನು. ಅಲ್ಲಿ ದೇವರ್ಷಿ ನಾರದರು ನವಾಕ್ಷರ ಮಂತ್ರವನ್ನು ಉಪದೇಶಿಸಿದರು. ರಾಜನು ಶ್ರದ್ಧೆಯಿಂದ ಜಪಿಸಿ ಜಗನ್ಮಾತೆಯ ದರ್ಶನ ಪಡೆದನು. ವಾರುಣೀಪಾನ ಸಮ್ಮತ್ತ ಮದಾಘೂರ್ಣಿತ ಲೋಚನ ದೃಷ್ಟ್ವಾ ತಾಂ ದಿವ್ಯರೂಪಾಂ ಚ ಪ್ರೇಮಾಕುಲಿತ ಲೋಚನ ಪ್ರಣಮ್ಯ ಶಿರಸ ಪ್ರೀತ್ಯ ತುಷ್ಟಾವ ಜಗದಂಬಿಕಾ. ಸ್ತೋತ್ರದಿಂದ ಸುಪ್ರಸನ್ನಳಾದ ಪರಾಶಕ್ತಿಯು ಸುದ್ಯುಮ್ನ ರಾಜನಿಗೆ ಸಾಯುಜ್ಯ ಮುಕ್ತಿಯನ್ನು ಅನುಗ್ರಹಿಸಿದಳು. ನಂತರ ಪುರೂರವನು ಪ್ರತಿಷ್ಠಾನಪುರದಲ್ಲಿ ರಾಜ್ಯಭಾರ ಮಾಡುತ್ತಾ ಪ್ರಜೆಗಳ ಪ್ರೀತಿಗೆ ಪಾತ್ರನಾದನು. ರಾಜನ ಸೌಂದರ್ಯ, ಸೌಜನ್ಯ, ಸಾಮರ್ಥ್ಯಗಳನ್ನು ಕೇಳಿದ ಊರ್ವಶಿ ಪರವಶಳಾಗಿ ಪುರೂರವನನ್ನು ವರಿಸಿದಳು. ಹಲವು ದಿನಗಳು ಉರುಳಿದವು. ದೇವರಾಜನಿಗೆ ಊರ್ವಶಿಯನ್ನು ಕಾಣದೆ ಬೇಸರವಾಯಿತು. ಆಕೆಯನ್ನು ಕರೆತರುವಂತೆ ಆಜ್ಞೆ ಮಾಡಿದನು. ವಿಶ್ವಾವಸು ಮೊದಲಾದ ಗಂಧರ್ವರು ಸಮಯ ಕಾದು ಊರ್ವಶಿಯ ಮೇಕೆಗಳನ್ನು ಅಪಹರಿಸಿದರು. ಆಗ ಆತುರದಿಂದ ಅರಸನು ವಿವಸ್ತ್ರನಾಗಿಯೇ ಓಡಿದನು. ಊರ್ವಶಿಯು ಗಂಧರ್ವರೊಡನೆ ದೇವಲೋಕಕ್ಕೆ ಹೊರಟು ಹೋದಳು. ವ್ಯಾಸ ಮಹರ್ಷಿಯು ಹೀಗೆ ಊರ್ವಶಿಯ ಗುಣವನ್ನು ಚಿಂತಿಸುತ್ತಾ ದೇವಸ್ತ್ರೀ ಘೃತಾಚಿಯನ್ನು ಕಂಡು ಮೋಹಗೊಂಡನು. ಆದರೆ ಆಕೆಯು ಭಯಪಟ್ಟು ಗಿಣಿಯಾಗಿ ಹಾರಿಹೋದಳು. ವ್ಯಾಸನ ಮನಸ್ಸು ಹತೋಟಿಗೆ ಬರಲಿಲ್ಲ. ಅವನ ತಪಸ್ಸಿನ ತೇಜಸ್ಸು ಅರಣಿಯಲ್ಲಿ ಕೂಡಿಕೊಂಡು ಬ್ರಹ್ಮವರ್ಚಸ್ವಿಯಾದ ಬಾಲಕನು ಉದ್ಭವಿಸಿದನು. ಮುದ್ದಾದ ಮಗುವನ್ನು ಕಂಡು ಬ್ರಹ್ಮಾನಂದವೇ ರೂಪುಗೊಂಡಂತಿರುವುದರಿಂದ ಅದನ್ನು ಶುಕನೆಂದು ಕರೆದನು. ದೇವಲೋಕದಿಂದ ದಡ, ಕಮಂಡಲು, ಕೃಷ್ಣಾಜಿನವೂ ಬಂದವು. ಉಪನಯನ ಸಂಸ್ಕಾರವಾದ ಮೇಲೆ ಶಾಸ್ತ್ರ ರಹಸ್ಯಗಳನ್ನರಿತು ಜ್ಞಾನಿಯಾದನು. ಬೃಹಸ್ಪತಿಯು ಆಚಾರ್ಯನಾಗಿ ವೇದಶಾಸ್ತ್ರಗಳನ್ನು ಕಲಿಸಿದನು. ಗುರುದಕ್ಷಿಣೆ ಕೊಟ್ಟು ಬಳಿಗೆ ಬಂದ ಮಗನನ್ನು ಕಂಡ ವ್ಯಾಸನು ಮದುವೆ ಮಾಡಬೇಕೆಂದು ಯೋಚಿಸಿದನು. ಶುಕನು ತಂದೆಯ ಅಭಿಪ್ರಾಯವನ್ನರಿತು, ತಂದೆಯೇ, ಈ ಜಗತ್ತಿನಲ್ಲಿ ದುಃಖಮಿಶ್ರವಾದ ಸುಖವು ಸಂಸಾರದಲ್ಲಿದೆ. ನಾನು ಪರಾಧೀನನಾಗಿರುವುದಿಲ್ಲ. ಪರತತ್ವದ ಸ್ವರೂಪವನ್ನು ತಿಳಿಸಿ ಕಾಪಾಡು. ವೇದಾಧ್ಯಯನ ಮಾಡಿ ಸಾಧನ ಸಂಪತ್ತಿನಿಂದ ಕೂಡಿ ಮತ್ತೆ ಸಂಸಾರದಲ್ಲಿ ಸಿಕ್ಕಿಕೊಳ್ಳುವುದೇ ಎಂದು ಕೇಳಿದನು. ವ್ಯಾಸ, ಮಗು ಶುಕ, ಗೃಹಸ್ಥಾಶ್ರಮವು ಇತರ ಆಶ್ರಮಗಳಿಗೆ ಆಶ್ರಯಸ್ಥಾನ. ನ್ಯಾಯವಾಗಿ ಸಂಪಾದಿಸಿ ವಿವೇಕದಿಂದ ಧರ್ಮವನ್ನಾಚರಿಸಿ ಪುತ್ರ ಪೌತ್ರರನ್ನು ಪಡೆದು ಕಡೆಗೆ ಮೋಕ್ಷವನ್ನು ಪಡೆಯುವೆ. ನಮ್ಮ ಪೂರ್ವಿಕರಾದ ಬ್ರಹ್ಮರ್ಷಿಗಳು ಗೃಹಸ್ಥರಲ್ಲವೇ? ಧರ್ಮಾಚರಣೆಯಿಂದ ಕೃತಾರ್ಥನಾಗುವೆ. ವಿವಾಹವಾದರೆ ಇಂದ್ರಿಯ ಸಂಯಮವೂ ಅತಿಥಿ ಸೇವೆಯೂ ದೊರೆತು ಮುಪ್ಪು ಬಂದಾಗ ತಪಸ್ಸನ್ನಾಚರಿಸಲು ಅರ್ಹತೆ ಉಂಟಾಗುವುದು. ಆದುದರಿಂದ ಗೃಹಸ್ಥನಾಗಿ ಆನಂದವನ್ನುಂಟು ಮಾಡು. ಶುಕ, ನೀನು ಏನೇ ಹೇಳಿದರೂ ನನಗೆ ಕರ್ಮಾನುಷ್ಠಾನದಲ್ಲಿ ಮನಸ್ಸು ಇಲ್ಲ. ರಾಜಯೋಗಶಾಸ್ತ್ರವನ್ನು ಜ್ಞಾನಶಾಸ್ತ್ರವನ್ನು ಉಪದೇಶಿಸಿ ಉದ್ಧಾರ ಮಾಡು. ಮಗನನ್ನು ಒಲಿಸಿಕೊಳ್ಳಲಾರದ ವ್ಯಾಸನು ಉಪಾಯಾಂತರದಿಂದ ಮಂಗಳಕರನಾದ ಮಗನೇ, ಈ ದೇವಿ ಭಾಗವತ ಪುರಾಣವನ್ನು ಓದು. ನಿನಗೆ ಉಂಟಾದಂತೆ ಹಿಂದೆ ವಿಷ್ಣುವು ಆಲದೆಲೆಯ ಮೇಲೆ ಶಿಶುರೂಪಿನಲ್ಲಿ ಮಲಗಿರುವಾಗ ಮನಸ್ಸಿನಲ್ಲಿ ಯಾರು ನನ್ನನ್ನು ಸೃಷ್ಟಿಸಿದರು, ಯಾವ ದ್ರವ್ಯಗಳಿಂದ ನಾನು ನಿರ್ಮಿತನಾದೆನು, ಇದನ್ನು ತಿಳಿಯುವುದು ಹೇಗೆ ಎಂದು ಯೋಚಿಸುತ್ತಿರುವಾಗ ದೇವಿಯು ಸರ್ವಂ ಖಲ್ವಿದಮೇವಾಹಂ ನಾನ್ಯದಸ್ತಿ ಸನಾತನಂ ಎಂದು ಉತ್ತರಿಸಿದಳು. ಅಂದಿನಿಂದ ಮಹಾವಿಷ್ಣುವು ಮನಸ್ಸಿನಲ್ಲೇ ಈ ಮಂತ್ರವನ್ನು ಜಪಿಸುತ್ತಿರುವನು. ವಿಷ್ಣುವಿನ ಭಕ್ತಿಗೆ ಮೆಚ್ಚಿದ ಭಗವತಿಯು ಕಾಣಿಸಿಕೊಂಡಳು. ಆಕೆಯು ತದಾ ಶಾಂತ ಭಗವತಿ ಪ್ರಾದುರಾಸ ಚತುರ್ಭುಜ ಶಂಖಚಕ್ರ ಗದಾಪದ್ಮ ವರಾಯುಧ ಧರ ಶಿವ ದಿವ್ಯಾಂಬರಧರ ದೇವಿ ದಿವ್ಯಭೂಷಣ ಭೂಷಿತ ಸಂಯುತ ಸದೃಶಿಭಿಶ್ಚ ಸಖಿಭಿಃ ಸ್ವವಿಭೂತಿಭಿಃ ರತಿರ್ಭೂತಿಸ್ತಥಾ ಬುದ್ಧಿರ್ಮತಿಕೀರ್ತಿರ್ಧೃತಿ ಶ್ರದ್ಧಾ ಮೇಧಾ ಸ್ವಧಾ ಸ್ವಾಹಾ ಕ್ಷುದ್ರ ನಿದ್ರಾ ದಯಾಗತಿ ತುಷ್ಟಿ ಪುಷ್ಟಿ ಕ್ಷಮಾ ಲಜ್ಜಾ ಜೃಂಭ ತಂದ್ರ ಚ ಶಕ್ತಯ ಸಂಸ್ಥಿತ ಸರ್ವತಃ ಪಾರ್ಶ್ವೇ ಮಹಾದೇವ್ಯ ಪೃಥಕ್ ಪೃಥಕ್. ಅವಳನ್ನು ನೋಡಿ ವಿಷ್ಣುವು ಆಶ್ಚರ್ಯಪಟ್ಟನು, ಮೌನವನ್ನವಲಂಬಿಸಿದನು. ಶ್ರೀದೇವಿಯು, ಓ ಪುಣ್ಯಶಾಲಿಯಾದ ವಿಷ್ಣು, ನೀನು ನಿರ್ಗುಣರೂಪಳಾದ ನನ್ನನ್ನು ತಿಳಿಯಲಾರೆ. ನನ್ನ ಮಂತ್ರವನ್ನು ಮರೆಯದಿರು. ಅದು ಶ್ರೀ ವಿದ್ಯಾ ಸ್ವರೂಪವಾದ ಭುವನೇಶ್ವರಿ ದೇವಿಯಿಂದ ಪ್ರಕಾಶಿತವಾಗಿದೆ, ಸಕಲ ಶಾಸ್ತ್ರಗಳ ಸಾರವಾಗಿದೆ ಎಂದಳು. ಆ ಮಹಾವಿಷ್ಣುವಿನ ಮಗನಾದ ಬ್ರಹ್ಮನು ಈ ಭಾಗವತವನ್ನು ನಾರದನಿಗೆ ಉಪದೇಶಿಸಿದನು. ನಾರದ ಮಹರ್ಷಿಯು ಹೇಳಿದುದನ್ನು ನಾನು ಬರೆದಿಟ್ಟಿರುವೆನು, ನೀನು ಪ್ರೀತಿಯಿಂದ ಓದು ಎಂದನು. ವ್ಯಾಸನ ಉಪದೇಶವು ಶುಕನಿಗೆ ಸಮಾಧಾನವನ್ನು ಕೊಡಲಿಲ್ಲ. ಶುಕನು ಏಕಾಂತದಲ್ಲಿ ಚಿಂತಾಕ್ರಾಂತನಾಗಿರಲು ವ್ಯಾಸನು ಮಗನನ್ನು ಕರೆದು ಮಿಥಿಲಾಧಿಪತಿ ಜೀವನ್ಮುಕ್ತ ಜನಕನ ಬಳಿಗೆ ಹೋಗುವಂತೆ ಹೇಳಿದನು. ತಂದೆಯ ಮಾತಿನಂತೆ ಮೇರುಪರ್ವತದಿಂದ ಹೊರಟರು. ರಾಜನಾದವನು ದೊಡ್ಡ ಸಂಸಾರಿ, ಹಲವು ಬಗೆಯ ಹೊಣೆಗಾರಿಕೆಗಳಿರುತ್ತವೆ. ಸುಖ ಸಂಪತ್ತು ಸಮೃದ್ಧವಾಗಿರುವಾಗ ಜೀವನ್ಮುಕ್ತನಾಗಿರಲು ಸಾಧ್ಯವೇ? ಪರೀಕ್ಷಿಸಿಯೇ ತಿಳಿಯೋಣವೆಂದು ವಿದೇಹರಾಜ್ಯಕ್ಕೆ ಬಂದನು. ಮಿಥಿಲಾನಗರದ ದ್ವಾರಪಾಲಕನು ಶುಕನನ್ನು ತಡೆದು ಅವನ ಆಧ್ಯಾತ್ಮಜ್ಞಾನದ ಪರಿಶ್ರಮವನ್ನು ಪರೀಕ್ಷಿಸಿ ಒಳಗೆ ಹೋಗಲು ಒಪ್ಪಿದನು. ನಂತರ ಪ್ರತಿಹಾರಿಯ ಪ್ರಶ್ನೆಗಳಿಗೆ ರಾಗಿ, ವಿರಕ್ತ ಸತ್ಸಂಗದ ಮಹಿಮೆ, ಆತ್ಮವಿಚಾರ ವಿಧಾನಗಳನ್ನು ವಿವರಿಸಿ ಅರಮನೆಯೊಳಗೆ ಹೋಗಲು ಒಪ್ಪಿಗೆ ಪಡೆದನು. ಅಲ್ಲಿ ಅಮಾತ್ಯಶ್ರೇಷ್ಠನು ಅತಿಥಿಗೃಹದಲ್ಲಿ ವಿಶ್ರಮಿಸುವಂತೆ ಶುಕನನ್ನು ಪ್ರಾರ್ಥಿಸಿದನು. ಶುಕನು ವಿಶ್ರಮಿಸಲು ಸಕಲ ಸುಖಗಳಿಗೆ ಆಗರವಾದ ಅಗಣಿತ ವಸ್ತುಗಳು, ಸೇವಕರು, ಖಾದ್ಯ ವಸ್ತುಗಳು, ಸುಂದರ ತರುಣಿಯರು ಸಿದ್ಧವಾಗಿದ್ದರೂ ಆ ಮಹಾನುಭಾವನು ಮಾತ್ರ ನಿರ್ವಿಕಾರವಾಗಿ ಅವರಲ್ಲಿ ಮಾತೃಭಾವ ಹೊಂದಿ ಸಂತೋಷದಿಂದ ಸ್ನಾನ, ಸಂಧ್ಯಾ, ಜಪ, ಧ್ಯಾನ, ಸಮಾಧಿನಿಷ್ಠನಾದನು.
ಶಾಂತಚಿತ್ತನು, ಧ್ಯಾನಪರಾಯಣನೂ ಆದ ಮಹಾತ್ಮ ಶುಕನ ಆಗಮನ ಆಚಾರವನ್ನು ಕೇಳಿ ರಾಜನು ಆಶ್ಚರ್ಯಪಟ್ಟು ತನ್ನ ಬಳಿಗೆ ಶುಕನನ್ನು ಬರಮಾಡಿಕೊಂಡು ಬಂದ ಕಾರಣವನ್ನು ಕೇಳಿ ತಿಳಿದುಕೊಂಡನು. ಜನಕ ಶುಕಮುನಿಯೇ, ಮೋಕ್ಷ ಮಾರ್ಗವನ್ನವಲಂಬಿಸಬೇಕೆನ್ನುವವನು ಕ್ರಮಬದ್ಧವಾಗಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಧರ್ಮವನ್ನಾಚರಿಸಬೇಕು. ಗೃಹಸ್ಥಾಶ್ರಮದಲ್ಲಿ ಯಜನ, ಯಾಜನ, ದಾನ ಧರ್ಮಗಳಿಂದ ಸಂತುಷ್ಟನೂ ಶುದ್ಧಚಿತ್ತನೂ ಆಗಿ ವಿರಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಭೂಮಿಯಲ್ಲಿ ಮಲಗಿರುವವನು ಬೀಳಲಾರನು. ಇರುವೆಯು ಬುಡದಿಂದ ಹೊರಟು ಕೊಂಬೆಯ ತುದಿಯಲ್ಲಿರುವ ಹಣ್ಣನ್ನು ಹೊಂದುವಂತೆ ಯೋಗ್ಯತೆಯನ್ನು ಸಾಧನೆಯಿಂದ ಸಂಪಾದಿಸಬೇಕು. ನಂತರ ಸನ್ಯಾಸಿಯಾಗಿ ಮುಕ್ತನಾಗಬೇಕು. ನೋಡು, ನಾನಾದರೂ ರಾಜನಾದರೂ ಜೀವನ್ಮುಕ್ತನಾಗಿರುವೆನು. ಅದೃಶ್ಯನಾದ ಆತ್ಮನು ಸಾಕ್ಷಿ ಪ್ರಕಾಶ ಸ್ವರೂಪನೆಂದರಿತಿರುವೆನು. ಮನಸ್ಸು ನಿರ್ಮಲವಾಗದೆ ಎಷ್ಟು ತೀರ್ಥಗಳಲ್ಲಿ ಮುಳುಗಿದರೂ ಜೀವನ ವ್ಯರ್ಥವೇ. ಬಂಧ ಮೋಕ್ಷಗಳಿಗೆ ಮನಸ್ಸೇ ಕಾರಣವು. ವೇದಾಂತ ವಿಚಾರದಿಂದ ಮಾತ್ರ ಮನಸ್ಸು ಶುದ್ಧವಾಗುವುದು, ಭೇದಗಳು ತೊಲಗುವುವು. ಕರ್ಮಯೋಗದಿಂದ ಚಿತ್ತಶುದ್ಧಿ, ಉಪಾಸನೆಯಿಂದ ಆತ್ಮಬಲ, ಜ್ಞಾನಯೋಗದಿಂದ ಮುಕ್ತಿಪ್ರಾಪ್ತಿ. ಶುಕ ಬ್ರಹ್ಮ ಗುರುಗಳಾದ ವ್ಯಾಸರು ನನಗೆ ಪೂಜ್ಯರು. ಅವರು ಹೇಳಿದುದು ಸತ್ಯವು. ಅವರ ಮಾತನ್ನು ಮೀರಿ ಕಾಡಿಗೆ ಹೋದರೆ ಅಲ್ಲಿನ ಮೃಗಗಳ ಕಾಟದಲ್ಲಿ ಆಹಾರವಿಲ್ಲದೆ ಆತಂಕ ಅಶಾಂತಿ ಹೊಂದುವೆ. ನೀನು ನಿಸ್ಸಂಗನಾಗಿರಲು ಸಾಧ್ಯವೇ? ಸನ್ಯಾಸಿಯಾದರೂ ದಂಡ ಕಮಂಡಲುಗಳನ್ನು ರಕ್ಷಿಸಬೇಡವೇ? ಈ ಚಿಂತೆಗಳ ಕಾಟದ ನಡುವೆ ಸಮಾಧಾನದಿಂದ ಧ್ಯಾನ ಮಾಡಬಲ್ಲೆಯ? ಮನಸ್ಸಿನಲ್ಲಿ ಬಗೆ ಬಗೆಯ ವಿಕಲ್ಪಗಳನ್ನು ಹೊಂದಲು ಸಂದೇಹವೇ ಕಾರಣ. ನನಗೆ ಯಾವ ಸಂದೇಹವೂ ಇಲ್ಲ, ವಿಕಲ್ಪವೂ ಇಲ್ಲ. ರಾಜನಾದರೂ ರಾಗದ್ವೇಷಗಳಿಗೆ ಕಟ್ಟುಬಿದ್ದಿಲ್ಲ. ಸದಾ ಸುಖಿಯಾಗಿ ಮುಕ್ತನಾಗಿರುವೆನು. ಈ ಸಂಸಾರವು ವ್ಯವಹಾರವು ದಗ್ಧಪಟದಂತೆ ಕಾರ್ಯಕಾರಿಯಾಗದೆ ಜೀವನ್ಮುಕ್ತ ಭಾವದಲ್ಲಿರುವೆನು ಎಂದು ಜನಕನು ಹೇಳಿದನು. ರಾಜ ಜನಕನ ಮಾತು ಶುಕನಿಗೆ ಹಿತವಾಗಿ ಪ್ರಿಯವಾಯಿತು. ಶುಕನು ಆಶ್ರಮಕ್ಕೆ ಬರುತ್ತಿರಲು ವ್ಯಾಸರು ಅಷ್ಟು ದೂರದಲ್ಲೇ ಕಂಡು ಆನಂದಾಶ್ರುಗಳಿಂದ ಶುಕನನ್ನು ಆಲಿಂಗಿಸಿದರು. ಮಮತೆಯ ಮಗನಿಗೆ ವಿಭ್ರಾಜರೆಂಬ ಪಿತೃದೇವತೆಗಳ ಮಗಳು ಪೀವರಿ ಎಂಬ ಕನ್ಯೆಯನ್ನು ತಂದು ಮದುವೆ ಮಾಡಿದರು. ಶುಕನು ಮಕ್ಕಳು ಮೊಮ್ಮಕ್ಕಳನ್ನು ಪಡೆದು ಮಹಾಯೋಗಿಯಾದನು. ಕೈಲಾಸ ಶಿಖರದಲ್ಲಿ ತಪಸ್ವಿಯಾಗಿ ಯೋಗಾಗ್ನಿಯಿಂದ ಶರೀರವನ್ನು ಬಿಟ್ಟು ಶಿವ ತೇಜಸ್ಸಿನಿಂದ ಕಂಗೊಳಿಸಿದನು, ಕೀರ್ತಿಶಾಲಿಯಾದನು, ತಂದೆಗೆ ಆನಂದವನ್ನು ತಂದುಕೊಟ್ಟನು. ಓಂ ತತ್ಸತ್. ಬಂಧುಗಳೇ, ದೇವಿ ಭಾಗವತ ಮಹಾಪುರಾಣವು ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.